ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ, ಆಸ್ ಯೂಶುವಲ್ ನಮ್ಮ ಡೈಲಿ challenge ಅಲ್ಲಿ. ಓಕೆ, ಸೊ ಸುಮಾರು ಜನ ಇವತ್ತು ಅಷ್ಟೇ ಕನ್ಫ್ಯೂಸ್ಡ್ ಮಾರ್ಕೆಟ್. ಒಂದ್ ದಿವಸದೇ ಹೇಳೋದು, ಯಾವತ್ತು ಹೇಳ್ತೀವಲ್ಲ, ಒಂದು ರ್ಯಾಲಿ ಕೊಟ್ಬಿಟ್ರೆ ಆಮೇಲೆ ಅದು ನಮಗೆ ಐದು ದಿವಸ ಒದ್ದಾಡಿಸಿ ಬಿಡುತ್ತೆ. ಅದಕ್ಕೆ ರ್ಯಾಲಿಯೇ ಬೇಡ ಅನ್ನೋದು. ರೆಗ್ಯುಲರ್ ಆಗಿ ನಿಧಾನಕ್ಕೆ ಹೋಗ್ತಾ ಇದ್ರೆ ಸಾಕು. ಇವತ್ತು ನೋಡಿ, ಮಾರ್ಕೆಟ್ ಓಪನ್ ಆಗಿದ್ದು ಇದೇ ಝೋನಲ್ಲಿ. ಇದೇ ಝೋನನ್ನು ನೀವು ಮಾರ್ಕ್ ಮಾಡಿ ನೋಡಿ, ಅದು ಅಲ್ಲೇ ಇದೆ, ಎಲ್ಲೂ ಹೋಗಿಲ್ಲ. ಒಂದ್ಸಲಿ ಹೊರಗೆ ಮತ್ತು ಒಳಗೆ ಮತ್ತಿರ್ಗ ಹೊರಗೆ, ಮಾರ್ಕೆಟ್ ಅದೇ ಝೋನ್ ಒಳಗಿದೆ. ಇನ್ನು ಸ್ವಲ್ಪ ಡೀಪ್ ಆಗಿ ತಗೊಂಡ್ರೆ ಇದೇ ಝೋನ್ ಒಳಗೇನೆ ಮಾರ್ಕೆಟ್ ಇನ್ನೂ ಇದೆ. ಈ ಒಂದು ಕ್ಯಾಂಡಲ್ ಒಳಗೇನೆ ಮಾರ್ಕೆಟ್ ಅನ್ನ ಹೋಲ್ಡ್ ಮಾಡಿ ಇಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ? ಎಲ್ಲೂ ಮೂವ್ ಆಗ್ತಾ ಇಲ್ಲ ಮಾರ್ಕೆಟ್. ಸೊ ಎರಡು ದಿವಸ ಆಯ್ತು, ಇದು ಶುಕ್ರವಾರ ಆಯ್ತು, ಇದು ಸೋಮವಾರ ಆಯ್ತು, ಎರಡು ದಿವಸ ಆಯ್ತು. ಒಂದು ಗುರುವಾರದ ಕೆಲಸಕ್ಕೆ, ಒಂದು ಗುರುವಾರ ಮಾಡಿದ ಕೆಲಸಕ್ಕೆ ಎರಡು ದಿವಸ ನಮ್ಮನ್ನ ಸುಮ್ಮನೆ ಕೂರಿಸಿ ಬಿಟ್ಟ, ಕರೆಕ್ಟ್ ಅಲ್ವಾ? ಇನ್ನೀಗ ನಾಳೆನೂ ಏನಾದ್ರು ಫ್ಲಾಟ್ ಗೀಟ್ ಅಲ್ಲಿ ಓಪನ್ ಆಗಿ ಇದೇ ಝೋನ್ ಒಳಗೆ ಕೂತ ಅಂತ ಹೇಳಿದ್ರೆ ಅವನ ಪ್ರೀಮಿಯಮ್ಸ್ ಗಳೆಲ್ಲ ಡಿಕೆ ಆಗ್ತಾ ಬಂತು. ನೆಕ್ಸ್ಟ್ ಅವನಿಗೆ ಬುಧವಾರ ಒಂದು ಹಾಫ್ ಡೇ ವರೆಗೆ ಟೈಮ್ ಪಾಸ್ ಮಾಡಿದ್ರೆ ಸಾಕು, ಮತ್ತೆ ಅವನಿಗೆಲ್ಲದು ಸಿಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಇದು ಅವನ ಒಂದು ಮೂವ್ಮೆಂಟ್. ಹ್ಮ್ ಇರ್ಲಿ, ನೋಡೋಣ, ಆಯ್ತಾ? ಈಗ ನಾವು ನಮ್ಮ ಝೋನಲ್ಲಿ ಮಾಡ ಓಕೆ, ನಾವೇನ್ ಮಾಡಿದ್ವಿ ಇವತ್ತು ಅಂತ ನೋಡಿ. ನಾವಿವತ್ತು ಸಿಕ್ಸ್ಟಿ ಫೈವ್ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಕೊಟ್ಟಂತ ಐದು ಟ್ರೇಡು ಪಾಸ್, ಯಾವುದೂ ನೆಗೆಟಿವ್ ಆಗಿಲ್ಲ, ಒಂದೇ ಒಂದು ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ. ಫಸ್ಟ್ ಟ್ರೇಡಲ್ಲಿ ten points, ten points, nineteen, thirteen, thirteen, so sixty five points ಆಗಿದೆ. ಅದೇ ತರ ನಾವು ಗೆಟ್ ರೆಡಿನಲ್ಲಿ ನೋಡಿದಾಗ ಗೆಟ್ ರೆಡಿನಲ್ಲಿ ತುಂಬಾ ಟ್ರೇಡ್ಸ್ಗಳು ಕೊಡಲ್ಲ, ಒಂದು ಸೆಲೆಕ್ಟೆಡ್ ಟ್ರೇಡ್ಸ್ಗಳನ್ನು ಮಾತ್ರ ಕೊಡೋದು. ತರ್ಟಿ ತ್ರೀ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ ಅಲ್ಲೂ ಸಹ ಯಾವುದೇ ರೀತಿಯ ನೆಗೆಟಿವ್ಸ್ ಇಲ್ಲ. ಸುಮಾರು ಜನ ಮಾಡಿದ್ದಾರೆ, ಅವ್ರ ಸ್ಕ್ರೀನ್ ಶಾಟ್ ಅನ್ನು ನಾವು ಶೇರು ಮಾಡಿದ್ವಿ. ಸೊ ಇಲ್ಲಿ ನೋಡ್ಬೋದು ಮೂವತ್ತಾರರಿಂದ ನಲವತ್ತೊಂಬತ್ತುವರೆಗೆ, ಆಯ್ತಾ? ಅದೇ ತರ ಇಲ್ಲೂ ಅಷ್ಟೇ, ಎಲ್ಲ ಸುಮಾರು ಜನದ ಸ್ಕ್ರೀನ್ ಶಾಟ್ ನೋಡಿ, ಒನ್ ಫಾರ್ಟಿ ಏಟ್, ಆಮೇಲಿಂದ ನೋಡಿ ಟ್ವೆಂಟಿ ಲಾಟ್ಸ್ ಅಲ್ಲಿ ತರ್ಟಿ ಸಿಕ್ಸ್ ಇಂದ ಫಾರ್ಟಿ ನೈನ್ ಎಲ್ಲ ಪ್ರಾಫಿಟಬಲ್ ಆಗಿ ಇದ್ದಾರೆ ಇವತ್ತೆಲ್ಲ ಫುಲ್ ಪ್ರಾಫಿಟಬಲ್ ಆಗಿ thirty one to forty one, ಆಯ್ತಾ? ಸೊ ಇದು ಇವತ್ತಿನ ಟ್ರೇಡ್, ಇದು ನಮ್ಮ ಲೈನ್ ಸ್ಟೈಲ್ ಅಲ್ಲಿ ಇವತ್ತು ನಡೆದಿದೆ. ಓಕೆ, ಆದ್ರೆ ತುಂಬಾ ಜನ ಇವತ್ತು ಲಾಸ್ ಅಲ್ಲಿ ಇರುವಂತ ಚಾನ್ಸಸ್ಗಳು ಇರುತ್ತೆ. ಏನಾಯ್ತು ಅಂತ ಹೇಳಿ ನಾವು ನಮ್ಮ ಒನ್ ಅವರ್ ಝೋನ್ ಅನ್ನ ಹಾಕಿ ನೋಡೋಣ. ಒನ್ ಅವರ್ ಝೋನ್ ಹಾಕಿ ನೋಡಿದಾಗ ನಮ್ಮ ಒನ್ ಅವರ್ ಝೋನ್ ಈ ರೀತಿ ಬರುತ್ತೆ, ಕರೆಕ್ಟ್ ಅಲ್ವಾ? ನಾಲ್ಕು ಕ್ಯಾಂಡಲ್, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕ್ಯಾಂಡಲ್ ಕಂಪ್ಲೀಟ್ ಆದಾಗ ಮಾರ್ಕೆಟ್ ಇಲ್ಲಿತ್ತು. ಇಲ್ಲಿಂದ ಹೊರಟಂತ ಮಾರ್ಕೆಟ್ ಐದನೇ ಕ್ಯಾಂಡಲ್ ಮೇಲೋಯ್ತು, ಝೋನ್ ಒಳಗೆ ಇತ್ತು. ತಿರ್ಗಾ ಅದು ರೀಟೆಸ್ಟ್ಗೆ ಬಂದಿದೆ. ಸೊ ರೀಟೆಸ್ಟ್ ಬಂದ ಮೇಲಿಂದ ಸಿ ಹೋಗಿದ್ದು ಕ್ಲಿಯರ್ ಆಗಿ ಇಲ್ಲಿವರೆಗೆ ಬರಬೇಕು, ಬಟ್ ಇಲ್ಲಿಗೆ ಬರಲಿಲ್ಲ, ನಮ್ಮ ಆರೆಂಜ್ ಲೈನ್ ಹತ್ರನೇ ಬಂದು ಸ್ಟಾಪ್ ಆಗಿದೆ. ಸೊ ಅದಕ್ಕೆ ರೀಸನ್ಸ್ ಏನಂತ ನೋಡಿದಾಗ ಪ್ರೀವಿಯಸ್ ಡೇ ಕ್ಲೋಸ್ ಇರ್ಬೋದು, ಆ ಪ್ರೀವಿಯಸ್ ಡೇ ಕ್ಲೋಸ್ ಇಂದಾಗಿ ಅದನ್ನ ಮೇಲೆ ದಾಟ್ಕೊಂಡು ಹೋಗ್ಲಿಲ್ಲ. ಒಂದ್ಸಲಿ ಬ್ರೇಕ್ ಆದಂಗಾಗಿ ಮತ್ತೆ ವಾಪಸ್ ಬಂತು. ಈ ಯೂನಿವರ್ಸಲ್ ಲೈನ್ಸ್ ಅನ್ನೋದನ್ನು ನೀವು ಯಾವಾಗ್ಲೂ ಅಬ್ಸರ್ವ್ ಮಾಡ್ಬೇಕು. ನಿಮ್ಮ ಟಾರ್ಗೆಟ್ ಲೆವೆಲಿನ ಮಿಡ್ ಮಿಡ್ ಲೈನ್ ಅಲ್ಲಿ ಏನೇ ಒಂದು ಇದ್ರೂ ಸಹ ಆ ಯೂನಿವರ್ಸಲ್ ಲೈನ್ ಅನ್ನ ಪ್ಲಾನ್ ಮಾಡಿ ನೀವು ಅದನ್ನ ಟ್ರೇಡ್ ಮಾಡ್ಬೇಕು. ಸೆಕೆಂಡ್ ಹಾಫ್ ಸೆಕ್ಷನ್ ತಕೊಂಡಾಗ ಸೆಕೆಂಡ್ ಹಾಫ್ ಸೆಕ್ಷನ್ ಅಲ್ಲಿ ನೋಡಿ, ಇಲ್ಲಿಂದ ರಿವರ್ಸ್ ಆದಂಥದ್ದು ಕ್ಲೋಸಿಂಗ್ ಇಂದ. ನೀವು ಕ್ಲೋಸಿಂಗ್ ಒಂದು ಲೈನ್ ಹಾಕಿ ನೋಡಿ, ಕ್ಲೋಸಿಂಗ್ ಒಂದು ಲೈನ್ ಹಾಕಿ ನೋಡಿದ್ರೆ ನಿಮ್ಗೆ ಅದು ಕ್ಲಿಯರ್ ಆಗುತ್ತೆ. ನೋಡಿ, ಕ್ಲೋಸಿಂಗ್ ಇಂದನೇ ರೀಟೆಸ್ಟ್ ಮಾಡಿಕೊಂಡು ಮಾರ್ಕೆಟು ಬಿದ್ದಿದೆ. ಬಿದ್ದಂಥದ್ದು ಮತ್ತೆ ತಿರ್ಗಾ ಒಂದ್ಸಲಿ ರೀಟೆಸ್ಟ್ ಮಾಡಿ ಮತ್ತೆ ಫರ್ದರ್ ಈಗ ಫಾಲ್ ನೋಡಿ, ಈಗಲೂ ಫಾಲ್ ರನ್ ಆಗ್ತಾ ಇದೆ. ಎಲ್ಲಿವರೆಗೆ ಬರೋ ಚಾನ್ಸಸ್ ಇದೆ? ಫೈವ್ ಟ್ವೆಂಟಿ ಫೋರ್ ವರೆಗೆ ಬರೋ ಚಾನ್ಸಸ್ ಇದೆ. ಫಸ್ಟ್ ಸ್ಟಾಪ್ ನಮಗೆ ಫೈವ್ ಏಯ್ಟಿ ಫೋರ್ ಅಂಡ್ ಅದಾದ್ಮೇಲಿಂದ ಆಯ್ತು ಫೈವ್ ಟ್ವೆಂಟಿ ಫೋರ್. ಯಾಕೆ ಇದು ರಿವರ್ಸ್ ಬರ್ತಾ ಇದೆ ಅಂದ್ರೆ ಇಲ್ಲಿ ಪ್ರಾಪರ್ ಆಗಿ ರೀಟೆಸ್ಟ್ ಮಾಡಿಲ್ಲ. ಸೊ ರೀಟೆಸ್ಟ್ ಆಗಿಲ್ಲ ಅನ್ನೋ ಕಾರಣಕ್ಕೆ ರೀಟೆಸ್ಟ್ ಮಾಡ್ಲಿಕ್ಕೆ ಮಾರ್ಕೆಟ್ ಬರ್ತಾ ಇದೆ, ಕರೆಕ್ಟ್ ಅಲ್ವಾ? ಹಾಗಾಗಿ ನಮ್ಗೆ ಇವತ್ತು ಈ ಸಿ ಟ್ರೇಡ್ ಸಿಕ್ಕಿರುತ್ತೆ ಅಂಡ್ ಪಿ ಟ್ರೇಡ್ ಸಿಕ್ಕಿರುತ್ತೆ. ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಮೂವ್ ಆಗಿದೆ. ನೀವು ಆಪ್ಷನ್ಸ್ ಅಲ್ಲಿ ನೋಡಿದ್ರು ನೋಡಿ, ಇದು ಸಿ ಚಾರ್ಟ್. ಆಪ್ಷನ್ಸ್ ಅಲ್ಲಿ ನೋಡಿದ್ರು ಬೆಳಿಗ್ಗೆ ಫೋರ್ ಕ್ಯಾಂಡಲ್ಸ್ ಆದ್ಮೇಲಿಂದ ಮಾರ್ಕೆಟ್ ಸೇಮ್ ಈ ರೀತಿ ರೀಟೆಸ್ಟ್ ಮಾಡಿ ನಮ್ಮ ಆರೆಂಜ್ ಲೈನ್ ಇರೋದ್ರಿಂದ ಅದು ವರ್ಕೌಟ್ ಆಗುತ್ತೆ. One twenty three stop loss ಇಲ್ಲಿ ಇಟ್ಟಿರ್ತೀವಿ. ಸೊ ಟಾರ್ಗೆಟ್ ಆಟೋಮೆಟಿಕ್ ಆಗಿ ಅಲ್ಲಿ ಬಂದಿದೆ. ಅದಾದ್ಮೇಲೆ ಪುಟ್ ಆಪ್ಷನ್ ತಕೊಂಡಾಗ ಪುಟ್ ಆಪ್ಷನ್ ಅಲ್ಲೂ ಅಷ್ಟೇ, ಪುಟ್ ಆಪ್ಷನ್ ಅಲ್ಲೂ ನೋಡ್ಬೋದು ಮಾರ್ಕೆಟು ಬೆಳಿಗ್ಗೆ ಫಾಲ್ ಆಯ್ತು, ಕರೆಕ್ಟ್ ಅಲ್ವಾ? ಒಂಬತ್ತು ಕಾಲ್, ಸಾರಿ, ಹಾ ಕರೆಕ್ಟ್. ಬೆಳಿಗ್ಗೆ ಅಲ್ಲಿ ಫಾಲ್ ಆದಾಗ ಇದು ಗ್ರೋ ಆಯ್ತು, ಮತ್ತೆ ತಿರ್ಗಾ ಫಾಲ್ ಆಗಿದೆ. ಮಧ್ಯಾಹ್ನದ ಮೇಲೆ ನೋಡಿ ಸೆಕೆಂಡ್ ಹಾಫ್ ಅಲ್ಲಿ ಇದೀಗ ಬಂದು ಈಗ ನೋಡಿ ಈಗ ಹೋಗ್ತಾ ಇದೆ. ಸೊ ಈಗ ಇದು ಸ್ವಿಂಗ್ ಅನ್ನ ಬ್ರೇಕ್ ಮಾಡ್ತಾ ಇದೆ. ಸೊ ಸ್ವಿಂಗ್ ಬ್ರೇಕ್ ಆಯ್ತು ಅಂತ ಆದ್ರೆ ನಮಗೆ ನೆಕ್ಸ್ಟ್ ಸ್ವಿಂಗ್ ವರೆಗೂ ಬರೋ ಚಾನ್ಸಸ್ ಇದೆ ಮಾರ್ಕೆಟ್. ಸೊ ನಮ್ ಲೈನ್ಸ್ ಇದೆ ನೋಡಿ, ಇಲ್ಲಿ ಕೆಳಗಡೆ ಬೀಳ್ಬೇಕಾದ್ರೆ ನಮ್ ಲೈನ್ಸ್ ಇದೆ ಟ್ರಿಪಲ್ ಒನ್ ಹತ್ರ. ಸೊ ಎಲ್ಲ ರೀತಿಯಲ್ಲೂ ಇದು ವರ್ಕ್ ಆಗುತ್ತೆ. ನಮ್ formula line, one hour zone ಎಲ್ಲ ಇಟ್ಕೊಂಡ್ರೆ ನಿಮಗೆ buying ಮಾಡೋದೇನು ಅಷ್ಟು ಕಷ್ಟ ಆಗಲ್ಲ. ಅರವತ್ತು ಪಾಯಿಂಟ್ ಅಂತ ಹೇಳಿದ್ರೆ ಅರವತ್ತು ಪಾಯಿಂಟ್ ಅಂತ ಹೇಳಿದ್ರೆ ಅರವತ್ತೈದು ಅಂತ ಇಟ್ಕೊಂಡಿದ್ವಿ, ಅರವತ್ತು ಇಟ್ಕೊಳ್ಳಿ. ಅರವತ್ತು ಇಂಟು ಇಪ್ಪತ್ತೈದು ಒಂದೇ ಲಾಟ್ ಇಟ್ಕೊಂಡ್ರು ಸಹ ಕಮ್ಮಿ ಕಮ್ಮಿ ಎಷ್ಟಾಯ್ತು? ಒಂದೂವರೆ ಸಾವಿರ ರೂಪಾಯಿ ಆಯ್ತು. ಒಂದೂವರೆ ಸಾವಿರ ರೂಪಾಯಿ ಪ್ರಾಫಿಟ್. ಒಂದು ಲಾಟಿಗೆ ಬಂಡವಾಳ ಎಷ್ಟು ಬೀಳುತ್ತೆ? ಈಗ ಇಲ್ಲಿ ತಗೊಂಡಾಗ್ಲೂ ಒನ್ ಟ್ವೆಂಟಿ ರುಪೀಸ್ ಇದೆ. ಒನ್ ಟ್ವೆಂಟಿ ಅಂತ ಹೇಳಿದ್ರೆ ಮೂರ್ ಸಾವಿರ ರೂಪಾಯಿ ಬೀಳುತ್ತೆ ಬಂಡವಾಳ. ಮೂರ್ ಸಾವಿರ ರೂಪಾಯಿ ಇದಕ್ಕೆ ವರ್ಕಿಂಗ್ ಕ್ಯಾಪಿಟಲ್ ಬರುತ್ತೆ. ಮೂರ್ ಸಾವಿರದಲ್ಲಿ ನಮಗೆ ಒಂದೂವರೆ ಸಾವಿರ, ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ವರೆಗೆ ಪ್ರಾಫಿಟ್ ಗೇನ್ ಮಾಡಿದ್ವಿ, ಕರೆಕ್ಟ್ ಅಲ್ವಾ? ಸೇಮ್ ಥಿಂಗ್ ಕಾಲಲ್ಲೂ ಅಷ್ಟೇ, ಕಾಲು ಅಷ್ಟೇ ಬೆಳಿಗ್ಗೆ ಸಿಗ್ಬೇಕಾದ್ರೆ ಕಮ್ಮಿಲೇ ಇದೆ ನೋಡಿ, ನೂರ ಇಪ್ಪತ್ನಾಲ್ಕು ರೇಂಜ್ ಅಲ್ಲಿ ಇದೆ. ನೂರ ಇಪ್ಪತ್ನಾಲ್ಕು ಅಂತ ಹೇಳಿದ್ರೆ ಎರಡೂವರೆ ಮೂರ್ ಸಾವಿರ ರೂಪಾಯಿ ಬೀಳುತ್ತೆ. ಮೂರ್ ಸಾವಿರದಿಂದಲೂ ನಮ್ಗೆ ಒಳ್ಳೆ ರೀತಿಯ ಪಾಯಿಂಟ್ ಅನ್ನ ಕೊಟ್ಟಿದೆ ಒನ್ ಫಿಫ್ಟಿ ಫೈವ್ ವರೆಗೆ.
ತರ್ಟಿ ಪಾಯಿಂಟ್ಸ್ ವರೆಗೂ ಕೊಟ್ಟಿದೆ. ಈ ರೀತಿ ನಾವು ಕರೆಕ್ಟ್ ಆಗಿ ಟ್ರೇಡಿಂಗ್ ಮಾಡಿದಾಗ ನಮಗೆ buying ಸಹ ಈಸಿ. ಡೈರೆಕ್ಷನ್ ಇಲ್ದೇನೆ, ರೂಲ್ಸ್ ಇಲ್ದೇನೆ ಮಾಡಿದ್ರೆ ಅದು ಸೆಲ್ಲಿಂಗ್ ಆಗ್ಲಿ buying ಆಗ್ಲಿ ಎರಡೂ ಪ್ರಾಬ್ಲಮ್ ಆಗುತ್ತೆ. ಓಕೆನಾ? ಸೊ ನೀವು ಅದು ಪ್ರಕಾರದಲ್ಲಿ ರೂಲ್ಸ್ ಅಲ್ಲಿ ಫಾಲೋ ಮಾಡ್ಕೊಂಡು ಮಾಡಿ. ಈಗ ನೋಡಿ, ಇವಾಗ ಇನ್ನೂ ಕ್ಲೋಸ್ ಆಗೋ ಮುಂಚೆನೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಟಚ್ ಆಗಿಲ್ಲ, five eighty four. So five eighty four touch ಆಗ್ಲೇಬೇಕು, ಟಚ್ ಆಗುತ್ತೆ. ಟಚ್ ಆದ ನಂತರ ರಿಯಾಕ್ಷನ್ ನೋಡ್ಬೇಕು. ಇದನ್ನ ಬ್ರೇಕೇ ಮಾಡಿ ಬೆಳಗ್ಗೆದೊಂದು ಸ್ಟಾಪ್ ಲಾಸ್ ಅಂಟ ಆಗ್ಬೋದು. ಸೊ ಒಂದು ಕಡ್ಡಿ ಮಾಡಿ ಮತ್ತೆ ತಿರ್ಗಾ ಕ್ಲೋಸಿಂಗ್ ಅನ್ನ ಒಳಗೆ ತಗೊಂಡು ಹೋಗಿ ಕೊಟ್ಟು ಇದೇ ಜಾಗದಲ್ಲಿ ಕ್ಲೋಸ್ ಆಗ್ಬೋದು. ಯಾಕಂದ್ರೆ ಎರಡೂವರೆ ಆಯ್ತು, ಎರಡೂವರೆಗೆ ಇದು ಬ್ರೇಕ್ ಆದ್ರೆ ಎರಡು ಮುಕ್ಕಾಲು ರಿಟರ್ನ್ ಮೂರು ಗಂಟೆ ಇದೇ ರೇಂಜ್ ಅಲ್ಲಿ ಕ್ಲೋಸ್ ಆಗುವ ಸಾಧ್ಯತೆಗಳು ಇರ್ಬೋದು. ಹಾಗಾಗಿ ನೋಡೋಣ ಏನಾಗುತ್ತೆ ಅಂತ. ನಾವು ಒಟ್ಟು ನಮ್ಮ ಟ್ರೇಡ್ ಡೇನ ಕ್ಲೋಸ್ ಮಾಡಿದ್ವಿ, ಯಾಕೆ ನಮ್ಗೆ ಏನ್ ಬರಬೇಕಿತ್ತು ಅದೆಲ್ಲ ಬಂದಿದೆ. ಹಾಗಾಗಿ so all the best. So ನೀವು ಕಲ್ತು ಮಾಡಿ, all the best, thank you.